Hair removal powder. So ಇದು ಹೇಗೆ ವರ್ಕ್ ಮಾಡುತ್ತೆ, ನಿಜವಾಗ್ಲೂ ಅವ್ರು ಹೇಳಿದ ಹಾಗೆ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತಾ, ಹೇರು ನೀಟಾಗಿ ರಿಮೂವ್ ಆಗುತ್ತಾ ನೋಡೋಣ. ಅದು ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಹಾನೆಸ್ಟ್ ರಿವ್ಯೂನ ಕೊಡ್ತಾ ಇದ್ದೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿಲ್ವಾ? ನಾನು ಕೂಡ ಗೊತ್ತಲ್ವಾ ಸೂಪರ್ ಆಗಿದ್ದೀನಿ. ಸ್ವಲ್ಪ ಧ್ವನಿ ಹೋಗಿದೆ ಅಷ್ಟೇ, ಸ್ವಲ್ಪ ಕೆಮ್ಮಿ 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 ಧ್ವನಿ ಹೋಗಿದೆ, ಅದು ಬಿಟ್ಟರೆ ಓಕೆ ಸೂಪರ್ ಆಗಿದ್ದೀನಿ. ಸೊ ಇವತ್ತು ಒಂದು ಒಳ್ಳೆ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಅಕ್ಕ ಮನೇಲಿ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂದರೆ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಮನೇಲಿ ಸಿಕ್ಕಾಪಟ್ಟೆ ಗಲಾಟೆ ಇದೆ. ನಮ್ಮ ಮನೆಯವರಿದ್ದಾರೆ ಮತ್ತು ಮಕ್ಕಳಿದ್ದಾರೆ, ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ರು. ಅಕ್ಕನ ಮನೆ ಹತ್ತಿರ ಆಗಿರೋದಂತೂ ಸಿಕ್ಕಾಪಟ್ಟೆ ಯೂಸ್ಫುಲ್ಲಾಗಿ ಇವತ್ತು ಅಕ್ಕ ಮನೆಗೆ ಬಂದಿದ್ದೀನಿ ವ್ಲಾಗ್ ಮಾಡೋಣ ಅಂತ ಹೇಳಿ. ಹಾಗೆ ಇವತ್ತು ಒಂದು ಪ್ರಾಡಕ್ಟು ರಿವ್ಯೂ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಫಸ್ಟೇ ಹೇಳ್ಬಿಡ್ತೀನಿ, ಇದು ಯಾವುದೇ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ, ಬಟ್ ನಾನಿದನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿದ್ದೆ. ಓಕೆ ನೋಡೋಣ ಒಂದ್ಸರಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ನೋಡೋಣ ಈ ಪ್ರಾಡಕ್ಟು ಹೇಗೆ ಬರುತ್ತೆ ಅಂಥೇಳಿ. ಇದು ಬಂದ್ಬಿಟ್ಟು ಹೇರ್ ರಿಮೂವಲ್ ಒಂದು ಪೌಡರು. ಸೊ ಇದನ್ನು ನಾನು ತುಂಬ ನೋಡ್ತಾ ಇದ್ದೆ. ಸೊ ಇನ್ಸ್ಟಾಗ್ರಾಮಲ್ಲೂ ಕೂಡ ನೋಡಿಬಿಟ್ಟು ಚೆಕ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ಇನ್ಸ್ಟಾಗ್ರಾಮಲ್ಲಿ ತರಿಸಿಲ್ಲ, ಗೊತ್ತಲ್ವಾ. ಇನ್ಸ್ಟಾಗ್ರಾಮಲ್ಲಿ ಒಂದು ಸಾರಿ ಏಳ್ನೂರು ರೂಪಾಯಿ ಅಮೌಂಟ್ನ ನಾನು ವೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಇನ್ಸ್ಟಾಗ್ರಾಮ್ ಪೇಜಿಂದ ಇದನ್ನು ತರಿಸಲಿಲ್ಲ. ಸೊ ಇದನ್ನು ನಾನು ಒಂದು ಫ್ಲಿಪ್ಕಾರ್ಟಿಂದನೇ ತರಿಸ್ಕೊಂಡಿದ್ದೀನಿ. ಸೊ ಇದು ಒಂದು ಹೇಮ್ hair removal powder. ಸೊ ಇದು ಹೇಗೆ ವರ್ಕ್ ಮಾಡುತ್ತೆ, ನಿಜವಾಗ್ಲೂ ಅವ್ರು ಹೇಳಿದ ಹಾಗೆ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತಾ, ಹೇರು ನೀಟಾಗಿ ರಿಮೂವ್ ಆಗುತ್ತಾ ನೋಡೋಣ. ಹಾಗೆ ಹೇರ್ ರಿಮೂವಲ್ಗೆ ನಾನು ಕೊಡೋ ಬೆಸ್ಟ್ ಸಜೆಷನ್, ನಾನು ಕೂಡ ಯೂಸ್ ಮಾಡಿರೋ ಥರ ಅಂತಂದರೆ ವ್ಯಾಕ್ಸ್ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೇವಿಂಗ್ ಎಲ್ಲ ಮಾಡಿದ್ರೆ ಬೇಗ ಹೇರ್ ಬಂದ್ಬಿಡುತ್ತೆ, ಬಟ್ ವ್ಯಾಕ್ಸ್ ಮಾಡಿದಾಗ ಹೇರ್ ಬುಡ ಸಮೇತ ಕಿತ್ತೋಗ್ಬಿಡುತ್ತೆ. ಸೊ ಅದು ತುಂಬಾ ಯೂಸ್ಫುಲ್ ಆಗುತ್ತೆ. ಬಟ್ ವ್ಯಾಕ್ಸ್ ಮಾಡುವಾಗ ಫಸ್ಟು ಮತ್ತು ಒಂದೆರಡು ಟೈಮ್ ಒಂದು ಸ್ವಲ್ಪ ಪೇಯ್ನ್ ಅಂತ ಅನಿಸುತ್ತೆ, ಆಮೇಲೆ ಆ ಥರ ರೆಗ್ಯುಲರಾಗಿ ಮಾಡ್ತಾ ಇದ್ದ ಹಾಗೆ ಪೇಯ್ನ್ ಅಂತ ಅನಿಸಲ್ಲ. ಬಟ್ ನಾನಿವಾಗ ತುಂಬ ದಿನ ಆಯಿತು, ಸೊ ಹೇರ್ ಯಾವುದು ರಿಮೂವ್ ಮಾಡಿಲ್ಲ. ಸೊ ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಈ ಒಂದು ಪೌಡರ್ನ ಯೂಸ್ ಮಾಡಿ ಹೇರ್ ರಿಮೂವಲ್ ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ, ಇದ್ರದ್ದು ಅನ್ಬಾಕ್ಸ್ ಕೂಡ ಮಾಡ್ತಾ ಇದ್ದೀನಿ. ಹಾಗೆ ಇದ್ರದ್ದು ಅಮೌಂಟ್ ಬಂದುಬಿಟ್ಟು ತ್ರೀ ಹಂಡ್ರೆಡ್ ಸಮಥಿಂಗ್ ಇದೆ. ಅದನ್ನು ನಾನು ನಿಮಗೆ ಸ್ಕ್ರೀನ್ಶಾಟ್ ಕೂಡ ಹಾಕ್ಕೊಂಡ್ಬಿಡ್ತೀನಿ. ಸಿಕ್ಕಾಪಟ್ಟೆ ಪ್ಯಾಕ್ ಮಾಡಿದ್ದಾರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದು ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಹಾನೆಸ್ಟ್ ರಿವ್ಯೂನ ಕೊಡ್ತಾ ಇದ್ದೀನಿ. ಯಾವುದೇ ಒಂದು ಸ್ಪಾನ್ಸರ್ ವಿಡಿಯೋ ಅಲ್ಲಿ ಏನಲ್ಲ, ಬಟ್ ಚೆನ್ನಾಗಿ ಬಂದಿತ್ತು ಅಂತಂದರೆ ಚೆನ್ನಾಗಿ ಬಂದಿದೆ ತಗೊಳ್ಳಿ ಅಂತ ಹೇಳ್ತೀನಿ. ಬಟ್ ಚೆನ್ನಾಗಿ ಬರಲಿಲ್ಲ ಅಂತಂದರೆ ಅದೇ ರೀತಿ ಹೇಳ್ತೀನಿ. ಬಟ್ ಇದು ಟ್ಯಾನ್ ಕೂಡ ರಿಮೂವ್ ಆಗುತ್ತೆ ಅಂತ ಹೇಳ್ತಾರೆ. ಗೊತ್ತಲ್ವ, ನಾವು ಜಾಸ್ತಿ ಹೊರಗಡೆನೆ ಬಿಸಿಲಲ್ಲೆಲ್ಲ ತಿರುಗ್ತಾ ಇರ್ತೀವಿ. ನನ್ನ ಕೆಲಸನೇ ಅದು, ಮಕ್ಕಳ ಜೊತೆ ಮಕ್ಕಳನ್ನ ಕರ್ಕೊಂಡು ಬರೋದು ಕಳಿಸೋದು, ಇದೇ ನನ್ನ ಬಿಸಿಲಲ್ಲಿ ಜಾಸ್ತಿ ತಿರುಗೋದ್ರಿಂದ ಸಿಕ್ಕಾಪಟ್ಟೆ ಟ್ಯಾನ್ ಆಗೇ ಇರುತ್ತೆ ನನ್ನ ಕೈ ಅವೆಲ್ಲ ನೋಡ್ತಾ ಇರ್ಬೋದು.
ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಭು ಭುವಿಕಾ ಅವ್ರದ್ದು ವ್ಯಾಕ್ಸಿಂಗ್ ಪೌಡರ್ ಅಂತ ಹೇಳಿ ಕೊಟ್ಟಿದ್ದಾರೆ. ಇದು ಎಷ್ಟು ಗ್ರಾಮ್ ಇದೆ ಅಂತಂದರೆ ಇದು ಹಂಡ್ರೆಡ್ ಗ್ರಾಮು, ಇನ್ನೂರ ನಲ್ವತ್ತು ರೂಪಾಯಿ ಅಮೌಂಟು. ಅದ್ರ ಜೊತೆ ನಾನೊಂದು ರೋಸ್ ವಾಟರ್ ಕೂಡ ತರಿಸ್ಕೊಂಡಿದ್ದೀನಿ. ಸೊ ರೋಸ್ ವಾಟರ್ ಖಾಲಿಯಾಗಿತ್ತು, ಸೊ ಹಾಗಾಗಿ ರೋಸ್ ವಾಟರ್ನ ತರಿಸ್ಕೊಂಡಿದ್ದೀನಿ. ಇದಕ್ಕೆ ರೋಸ್ ವಾಟರ್ ಹಾಕಿಬಿಟ್ಟೆ ನೀವು ಅಪ್ಲೈ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ಮನೇಲಿ ರೋಸ್ ವಾಟರ್ ಇದ್ದರೆ ಅಪ್ಲೈ ಮಾಡಿ, ಇಲ್ಲ ಅಂತಂದರೆ ನಿಮ್ಮದು home made rose powder rose water ಇದ್ದರೆ ಅದು ಕೂಡ ಯೂಸ್ ಮಾಡ್ಬೋದು. ಅದು ಯಾವುದು ಇಲ್ಲ ಅಂತಂದರೆ ನೀರಲ್ಲೂ ಕೂಡ ನೀವು ಈ ಒಂದು ವ್ಯಾಕ್ಸಿಂಗ್ ಪೌಡ್ರನ್ನ ಹಾಕ್ಕೊಳ್ಬೋದು. So two hundred and forty rupees ಇದೆ ಇದಕ್ಕೆ ಅಮೌಂಟು. ನೋಡೋಣ ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿ. ಒಂದು ಬೌಲ್ ತಂಬಗಮ್ಮಿ. ನಾನು ಒಂದು ಕೈಗೆ ಮಾತ್ರ ಅಪ್ಲೈ ಮಾಡಿ ತೋರಿಸ್ತೀನಿ, ಅಂದರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಬೇಕಲ್ವ. ಸೊ ಟ್ಯಾನ್ ರಿಮೂವ್ ಆಗುತ್ತೋ ಇಲ್ವೋ ಅಂತೇಳಿ. ಸಿಕ್ಕಾಪಟ್ಟೆ ಟ್ಯಾನ್ ಅಂತೂ ಇದೆ ನನ್ನ ಕೈಯಲ್ಲಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಫ್ಲೇವರ್ ಚೆನ್ನಾಗಿದೆ, ಗಮ್ ಅಂತ ಇದೆ. ಕ್ವಾಂಟಿಟಿ ಎಷ್ಟು ಬೇಕು ಏನು ಬೇಕು ಅಂತ ಗೊತ್ತಿಲ್ಲ, ನೋಡೋಣ. ಇದರಿಂದ ನಾನು ಒಂದು ಸ್ಪೂನ್ ಹಾಕ್ಕೊಂಡಿರ್ತೀನಿ. ಬಟ್ಟಿತ್ತಲ್ಲ ರೂಮ್ ಒಳಗೆ ತಂಬೋದನ್ನ.
ಈ ಬಟ್ಲಿಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ಮಾತ್ರ ಪೌಡ್ರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಹೇಳಿದ್ನಲ್ವ ಫಸ್ಟೇ, ಫಸ್ಟು ಒನ್ ಹ್ಯಾಂಡಿಗೆ ನೋಡ್ತೀನಿ, ಅದರದ್ದೇನಾದರೂ ಕ್ಲೀನಾಗಿ ಹೇರ್ ರಿಮೂವ್ ಆಯಿತು ಅಂದರೆ ನಾನು ಇನ್ನೊಂದು ಹ್ಯಾಂಡಿಗೆ ಹಾಕೋಣ, ಇಲ್ಲ ಅಂತಂದರೆ ನಾನು ವ್ಯಾಕ್ಸ್ನ ಬಳಸ್ಬಿಟ್ಟೆ ತೆಗೆದುಬಿಡ್ತೀನಿ. ಇದ್ರ ಜೊತೆ ನಾನು ಸ್ವಲ್ಪ ರೋಸ್ ವಾಟರ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ರೋಸ್ ವಾಟರ್ ಇಲ್ಲ ಅಂತಂದರೆ ನೀವು ಮಾಮೂಲು ನೀರನ್ನು ಕೂಡ ಹಾಕಿ ಈ ರೀತಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕಂದ್ರೆ ಚೆನ್ನಾಗಿ ಅಪ್ಲೈ ಆಗೋ ಥರ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಇದು ಜಾಸ್ತಿ ತಿನ್ನಾಗಿ ಇರಬಾರ್ದು, ಸ್ವಲ್ಪ ತಿಕ್ಕಾಗಿಯೇ ಇರಬೇಕು. ಇದನ್ನು ತಿಕ್ಕಾಗಿಯೇ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ಕೈಗೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೀಟಾಗಿ ಅಪ್ಲೈ ಆದಮೇಲೆ ಇದನ್ನು ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಡಬೇಕು, ಇದು ನೀಟಾಗಿ ಡ್ರೈ ಆಗೋದಕ್ಕೆ ಅಂತ ಹೇಳಿ.
ಸ್ನೇಹಿತರೆ ನೋಡಿ, ಇವಾಗ ಫುಲ್ಲು ಡ್ರೈ ಆಗಿದೆ ಫುಲ್ ಎಲ್ಲ ಕಡೆ. ಸ್ವಲ್ಪ ದಪ್ಪ ಇರೋ ಕಡೆ ಸ್ವಲ್ಪ ಡ್ರೈ ಆಗಿಲ್ಲ, ಮಿಕ್ಕಿರೋ ಕಡೆ ಎಲ್ಲ ಡ್ರೈ ಆಗಿದೆ. ಈ ಥರ ಒಂದು ಕ್ಲಾತ್ನ ತೊಗೊಂಡಿದ್ದೀನಿ, ಅದನ್ನು ಸ್ವಲ್ಪ ಹಸಿ ಮಾಡ್ಕೊಂಡು ಬಿಡಬೇಕು, ಅಂದರೆ ಇದು ಹೋಗ್ಬೇಕಲ್ಲ, ಹಂಗಾಗಿ. ನೋಡೋಣ.
ಸ್ವಲ್ಪ ಹಸಿ ಮಾಡ್ತಾ ಮಾಡ್ತಾನೆ ಒರೆಸ್ಬೇಕಂತ ಫುಲ್ಲು ಡ್ರೈ ಆಗಿರೋದ್ರಿಂದ.
ಇದನ್ನು ಒರೆಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆದಮೇಲೆ ನನಗೆ ಲೈಟಾಗಿ ಕೈ ಉರಿಯೋದಕ್ಕೆ ಸ್ಟಾರ್ಟ್ ಆಯಿತು. ಯಾವಾಗ ಇದಕ್ಕೆ ಕೈಗೆ ನೀಟಾಗಿ ಬಾಡಿ ಲೋಷನ್ ಹಾಕ್ತೀನೋ, ಯಾವಾಗ ನಾನು ಸ್ನಾನ ಮಾಡ್ತೀನೋ ಅನ್ನೋ ಥರ ಫೀಲ್ ಆಗೋಯಿತು. ಅಷ್ಟು ಇದು ಉರಿಯೋದಕ್ಕೆ ಸ್ಟಾರ್ಟ್ ಆಯಿತು. ಅಷ್ಟು ನನಗೇನಿದು ಬೆಸ್ಟ್ ಅಂತ ಅಂತ ಅನ್ನಿಸ್ಲಿಲ್ಲ. ಸೊ ಹಾಗೆ ಮಕ್ಕಳು ಕೂಡ ಮನೆಯಿಂದ ಬಂದರು.
ಡಿಫ್ರೆನ್ಸ್ ನೋಡ್ತಾ ಇದ್ದೀರಾ, ಸ್ವಲ್ಪ ರೆಡ್ಡಿಶ್ ಥರ ಆಗಿದೆ. ಯಾಕೆ ಅಂತಂದರೆ ಅದು ಫುಲ್ಲು ಡ್ರೈ ಆಗಿರುತ್ತಲ್ವ, ನಾವು ವೆಟ್ ಟಿಶ್ಯೂ ತಗೊಂಡು ಒರೆಸ್ಕೊಂಡಾಗ ಸ್ವಲ್ಪ ರೆಡ್ಡಿಶ್ ಆಗಿ ಕಾಣಿಸುತ್ತೆ. ಇನ್ನು ಹೇರ್ ರಿಮೂವಲ್ಗೆ ಅಂತ ನೀವು ಏನಾದ್ರು ಯೂಸ್ ಮಾಡೋ ಹಾಗಿದ್ರೆ it's waste ಅಂತಲೇ ಹೇಳ್ಬೋದು. ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದರಿಂದ ಏನೂ ಹೇರ್ ರಿಮೂವಲ್ ಆಗಲ್ಲ. ಬಟ್ ಒಂದು ಇಪ್ಪತ್ತು ನಿಮಿಷ ಬಿಟ್ಟಿರ್ತೀವಲ್ವ, ಅದನ್ನು ವೆಟ್ ಟಿಶ್ಯೂ ವೆಟ್ ಬಟ್ಟೆ ಹಾಕಿ ಒರೆಸಿದಾಗ ಈ ಥರ ರೆಡ್ಡಿಶ್ ಅಂತೂ ಕಾಣಿಸುತ್ತೆ. ಬಟ್ ಇದೇನು ಪರ್ಮನೆಂಟ್ ಅಂತ ನಾನು ಹೇಳಲ್ಲ. ಬಟ್ ಸ್ಕಿನ್ನು ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ ಅಂತಾರಲ್ವ, ಸೊ ಆ ಥರದ್ದೆಲ್ಲ ಸುಳ್ಳು. ಎಲ್ಲ ಹೇರ್ಸ್ ಹಾಗೇ ಇದೆ, ವ್ಯಾಕ್ಸ್ ಮಾಡಲೇಬೇಕು. ಒಂದು ನಿಮಿಷ, ನಿಮಗೆ ಈಗ ಕಾಣಿಸ್ತಾ ಇರ್ಬೋದು ಹೇರ್ಸ್ ಎಲ್ಲ ಹೇಗಿದೆ ಅಂತ. ನೋಡಿ, ಇದೆಲ್ಲ ಹೇರ್ಸು. ಸೊ ಸ್ನೇಹಿತರೆ, ನೋಡಿದ್ರಲ್ವಾ, ಹೇರ್ಸ್ ಎಲ್ಲ ಹಾಗೆ ಇದೆ. ಡಿಫ್ರೆನ್ಸ್ ಅಂದರೆ ಸ್ವಲ್ಪ ಹೊತ್ತು ಯಾವುದೇ ಪ್ಯಾಕ್ ಹಾಕಲಿ, ನಾವು ಇದನ್ನು ಹಸಿ ಕಡಲೆ ಹಿಟ್ಟು ಹಚ್ಕೊಂಡ್ರೆ ಈ ಥರ ಗ್ಲೋ ಬಂದಿರುತ್ತೆ. ಅಂದರೆ ಟ್ಯಾನ್ ಎಲ್ಲ ಹೋಗಿರುತ್ತೆ. ಹಸಿ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಹಾಕ್ಕೊಂಡು ಈ ಥರ ಒಂದು ಪ್ಯಾಕ್ ಹಾಕ್ಕೊಂಡು ಒಂದು ಇಪ್ಪತ್ತು ನಿಮಿಷ ಬಿಟ್ಕೊಂಡ್ರೆ ಕೈ ಇಷ್ಟಂತೂ ಗ್ಲೋ ಬಂದಿರುತ್ತೆ. ಮನೆಯಲ್ಲಿರೋ ವಸ್ತುಗಳಲ್ಲಿ ಗ್ಲೋ ಬರುತ್ತೆ. ಬಟ್ ಹೇರ್ ಅಂತೂ ರಿಮೂವ್ ಆಗಿಲ್ಲ. ಸೊ ನಿಮಗೆ ಹೇರ್ನ ನಾನು ತುಂಬ ಹತ್ತಿರದಿಂದ ತೋರಿಸ್ದೆ, ವಿಡಿಯೋದಲ್ಲಿ ಕಾಣಿಸ್ತೇ ಇರ್ಬೋದು. ಯಾಕೆಂದರೆ ಕೈ ಸ್ವಲ್ಪ ಬ್ರೈಟ್ನೆಸ್ ಆಗಿದೆ ನೋಡಿ. ಸೊ ಹಾಗಾಗಿ ನಿಮಗೆ ಅದರಲ್ಲಿ ಹೇರ್ಸ್ ಕಾಣಿಸ್ತೇ ಇರ್ಬೋದು. ಬಟ್ ನಾನು ನಿಮಗೆ ತುಂಬ ಹತ್ತಿರದಿಂದನೇ ತೋರಿಸ್ದೆ. ಹೇರ್ಸ್ ಅಂತೂ ಏನೂ ರಿಮೂವ್ ಆಗಿಲ್ಲ, ಹೇರ್ಸ್ ಎಲ್ಲ ಹಾಗೇ ಇದೆ ನೋಡಿ. ನೋಡಿ, ಎಲ್ಲ ಹೇರ್ಸು ಹಾಗೇ ಇದೆ. ನಿಮಗೆ ಹತ್ತಿರದಿಂದನೂ ಕೂಡ ತೋರಿಸ್ಬಿಡ್ತೀನಿ, ಮತ್ತು ಆ ಕೈ ತೋರಿಸಿದ್ಲು ಅಂತ ಅನ್ನಿಸ್ಕೋಬಾರ್ದು. ಸೊ ಹಾಗಾಗಿ ಬಟ್ ಈ ಪ್ರಾಡಕ್ಟ್ನ ನೀವೇನಾದರೂ ಬೈ ಮಾಡ್ತೀನಿ ಅಂದರೆ ದಯವಿಟ್ಟು ಬೈ ಮಾಡೋದಕ್ಕೆ ಹೋಗಬೇಡಿ. ಸೊ ಅಮೌಂಟ್ ವೇಸ್ಟ್ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಒಂದು ಟೂ ಹಂಡ್ರೆಡ್ ಫೋರ್ಟಿ, ಇದಕ್ಕೊಂದು ಸ್ವಲ್ಪ. ಸೊ ಇದಕ್ಕೆ ಎಷ್ಟು ಅಂದರೆ one hundred and twenty three, ಅಲ್ಲಿಗೆ Three hundred three hundred and sixty three amount, but ಇದು three hundred and fifty something ಏನೋ ಇತ್ತು, ಗೊತ್ತಿಲ್ಲ. ಒಂದು ಸ್ಕ್ರೀನ್ಶಾಟ್ ಬೇಕಿದ್ರೆ ಹಾಕ್ತೀನಿ, ನೆನಪಿಲ್ಲ ನನಗೆ. ಇದ್ರದ್ದು ವಿಡಿಯೋನ ನಾನು ತ್ರೀ ಡೇಸ್ ಬ್ಯಾಕೇ ಮಾಡಬೇಕಿತ್ತು, ಬಟ್ ಪ್ರಾಡಕ್ಟ್ ಬಂದಿತ್ತು, ಬಟ್ ನನ್ನ ವಾಯ್ಸು ಫುಲ್ಲು ಡೌನ್ ಆಗಿಬಿಟ್ಟಿತ್ತು, ಏನೂ ಇರಲಿಲ್ಲ ನನ್ನ ವಾಯ್ಸಲ್ಲಿ. ನಾನು ಮಾತಾಡಿದ್ರು ಕೂಡ ನಿಮಗೆ ಕೇಳಿಸ್ತಿರ್ಲಿಲ್ಲ. ಸೊ ಹಾಗಾಗಿ ನಾನು ವೀಡಿಯೋಸ್ನ ಮಾಡ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಇದೊಂದು ಪ್ಯಾಕ್ನ ನಾನು ಓಪನ್ ಕೂಡ ಮಾಡಿರಲಿಲ್ಲ. ನೀವೇನಾದರೂ ಬೈ ಮಾಡ್ತೀನಿ ಅಂತಂದರೆ ವೇಸ್ಟ್ ಅಂತ ಅನ್ನಿಸ್ತಾ ಇದೆ. ದಯವಿಟ್ಟು ಈ ಒಂದು ಪ್ರಾಡಕ್ಟ್ನ ಬೈ ಮಾಡೋದಕ್ಕೆ ಹೋಗಬೇಡಿ. ಸೊ ಇದು ಬಂದುಬಿಟ್ಟು ಭೂವಿಕಾ ಅವ್ರದ್ದು ಹೇರ್ ತೋರಿಸ್ಬಿಡ್ತೀನಿ ಸರಿ, ಭೂವಿಕಾ ಅವ್ರದ್ದು ಹೇರ್ waxing powder ಅಂತ ಹೇಳಿ ಕೊಟ್ಟಿದ್ದಾರೆ. Waste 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 waste, amount waste. ಯಾರೋ ಸ್ಪಾನ್ಸರ್ ವೀಡಿಯೋಸ್ಗಳನ್ನ ಮಾಡ್ತಿರ್ತಾರೆ, ಅಂದರೆ ಎರಡು ಸಾವಿರ ಐದು ಸಾವಿರ ಎಲ್ಲ ಕೊಟ್ಬಿಟ್ಟು ಅವ್ರಿಗೆ ಸ್ಪಾನ್ಸರ್ ವೀಡಿಯೋ ಮಾಡೋದಕ್ಕೆ ಹೇಳಿರ್ತಾರೆ ಈ ಒಂದು ಪ್ರಾಡಕ್ಟು. ಸೊ ಹಾಗಾಗಿ ಅವರು ಸ್ಪಾನ್ಸರ್ ವೀಡಿಯೋಸ್ನ ಮಾಡ್ತಿರ್ತಾರೆ. ಅವರಿಗೆ ಇದರಿಂದ ಈ ಒಂದು ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರೆ ಅವ್ರಿಗೆ ಇಷ್ಟು ಅಮೌಂಟು ಅಂತ ಸಿಗ್ತಿರುತ್ತಲ್ವ, ಸೊ ಹಾಗಾಗಿ ಹೇಳ್ತಾರೆ. ಬಟ್ ಹಾನೆಸ್ಟಾಗಿ ನಾನು ರಿವ್ಯೂ ಹೇಳ್ತಾ ಇರೋದು ಇದು ವೇಸ್ಟ್ ಅಂತ ಅನ್ನಿಸ್ತು. ಸ್ಮೆಲ್ಲು ಇದು ಇನ್ನೊಂದು ಏನು ಹೇಳ್ಬೇಕು ಸ್ಮೆಲ್ ಬಗ್ಗೆ ಅಂತ ಹೇಳುತ್ತೆ ಅಂದರೆ, ಸೊ ಇದು ಹಾಗೆ ಪೌಡರ್ನ ನೀವು ಸ್ಮೆಲ್ ತೊಗೊಳ್ತೀನಿ ಅಂದರೆ ತುಂಬ ಚೆನ್ನಾಗಿದೆ. ಅಂದರೆ ಆರೆಂಜ್ ಅನ್ನೋ ಹಣ್ಣು ಇರುತ್ತಲ್ವ, ಸೊ ಆರೆಂಜ್ ಹಣ್ಣಿನ ಸ್ಮೆಲ್ ಬರುತ್ತೆ. ಬಟ್ ನೀವು ಇದನ್ನ ವ್ಯಾಕ್ಸ್ ಹಾಕ್ಕೊಂಡಾಗ, ಅಂದರೆ ಇದೆರಡು ಮಿಕ್ಸ್ ಮಾಡಿ ನೀವು ವ್ಯಾಕ್ಸ್ ಹಾಕೊಂಡಾಗ ಆ ಸ್ಮೆಲ್ ಕುಡಿಯೋಕ್ಕಾಗಲ್ಲ, ಅಷ್ಟೊಂದು ಕೆಟ್ಟದಾಗಿರುತ್ತೆ ಸ್ಮೆಲ್ಲು. ಸ್ಮೆಲ್ ಎರಡು ಮಿಕ್ಸ್ ಮಾಡಿದಾಗ ಚೆನ್ನಾಗಿಲ್ಲ. ಬಟ್ ಇದೊಂದೇ ಪೌಡರ್ ತುಂಬ ಚೆನ್ನಾಗಿದೆ. ನೀರು ಜೊತೆ ನೀವು ತೊಗೊಂಡಿದ್ರೆ, ತೊಗೊಳ್ಬೇಕು ಅಂದ್ಕೊಂಡಿದ್ರೆ ನೀವೇನಾದರೂ ನೀರು ಜೊತೆ ಮಿಕ್ಸ್ ಮಾಡಿ, ಬಟ್ ವೇಸ್ಟ್ ಅಂತ ಅನ್ನಿಸ್ತು. ಅಮೌಂಟ್ ಎರಡು ನೂರ ನಲ್ವತ್ತು ರೂಪಾಯಿ ಪ್ಲಸ್ ಇದೊಂದು ನೂರ ಇಪ್ಪತ್ತಾರು ರೂಪಾಯಿ, ಇಷ್ಟು ನೂರ ಇಪ್ಪತ್ತ್ಮೂರು ರೂಪಾಯಿ, ಇಷ್ಟು ಅಮೌಂಟು ಕೂಡ ವೇಸ್ಟ್ ಆಯಿತು. ದಯವಿಟ್ಟು honest review ಹೇಳ್ತಾ ಇದ್ದೀನಿ, ಈ ಒಂದು ಭುವಿಕಾ ಅವ್ರದ್ದು ವ್ಯಾಕ್ಸಿಂಗ್ ಪೌಡರ್ನ ತೊಗೋಬೇಡಿ. ಭುವಿಕಾ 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 ಅವ್ರದ್ದು, ಭೂಮಿಕಾ ಅಲ್ಲ ಭುವಿಕಾ ಅವ್ರದ್ದು ವ್ಯಾಕ್ಸಿಂಗ್ ಪೌಡರ್ನ ದಯವಿಟ್ಟು ತೊಗೊಳೋದಕ್ಕೆ ಹೋಗಬೇಡಿ. ಚೆನ್ನಾಗಿಲ್ಲ, ಒಂಚೂರು ಹೇರ್ ಕೂಡ ರಿಮೂವ್ ಆಗಿಲ್ಲ. ನಿಮಗೆ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಎರಡು ಕೈ ಡಿಫ್ರೆನ್ಸ್ ನೋಡಿದಾಗ ನೋಡಿ ಆಲ್ರೆಡಿ ಅದು ಕೂಡ ಆಯಿತು. ಸ್ವಲ್ಪ ಟ್ಯಾನ್ ಅಂತೂ ರಿಮೂವ್ ಆಗಿದೆ. ಟ್ಯಾನ್ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಬೇಕಿದ್ರೆ ಈ ಒಂದು ಪೌಡರ್ನ ನೀವು ಬೈ ಮಾಡ್ಬೋದು, ಬಟ್ ಹೇರ್ ಅಂತೂ ಇದು ರಿಮೂವ್ ಆಗಲ್ಲ. ಸೊ ನಂದು ಸ್ನಾನ ಕೂಡ ಆಗಿರಲಿಲ್ಲ, ಇವಾಗ ಸ್ನಾನ ಮಾಡ್ಕೊಂಡು ಬರಲಿಕ್ಕೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಓಕೆ ಸ್ನೇಹಿತರೆ, ನೋಡಿದ್ರಲ್ವಾ ರಿವ್ಯೂ ಚೆನ್ನಾಗಿಲ್ಲ, ಬೈ ಮಾಡೋದಕ್ಕೆ ಹೋಗಬೇಡಿ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for watching. Love you all, take care, bye.